ಬಿಜಾಪುರ ಮರಿ ಐತೆ, ಬಿಜಾಪುರ ಮರಿ.
ಹಾ, ಯಾವಣ ಬಿಜಾಪುರದವು?
ಹಾ, ಇವು
ನೋಡ್ರಿ, ಎಲ್ಲ ಬಿಜಾಪುರದ ಮರಿ ಅಂತೆ. ನಿಮ್ಮವಣ? ನಿಮ್ಮವ ನೋಡ್ರಿ, ಬಿಜಾಪುರದವಂತ ಮರಿ.
ನೀವು ಅಮೌಂಟ್ ಕೊಟ್ರಾ? ಹೋಗು.
ಫುಲ್ಲು ಬಿಸಿ ಐತಿ ಇವತ್ತು. ಎಲ್ಲ ಬಿಜಾಪುರದವಂತೆ. ಅಣ್ಣ, ಬಿಜಾಪುರದಿಂದ ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಕುಕ್ಕುಪಲ್ಲಿ, ಸಿನ್ನೂರು, ಶಾಪುರ, ಅಮೀನಗಡ, ಮುಧೋಳ, ಕುಕ್ಕುಂಪ ಎಲ್ಲ.
ಎಲ್ಲ. ಅಣ್ಣ, ಏನ್ ರೇಟ್ ಹೇಳ್ತಿದ್ದೀರಣ್ಣ?
ಒಂದ್ಮರಿ 12ರಿಂದ 13 ಸಾವಿರ.
12ರಿಂದ 13 ಸಾವಿರ.
ವ್ಯಾಪಾರ 16,000, 16,500, 15,000 ವ್ಯಾಪಾರ.
ಹಾ ಹಾ,
ರೇಟೆಲ್ಲ 12ರಿಂದ 13 ಸಾವಿರ.
12ರಿಂದ 13 ಸಾವಿರ. ಕೊಂಬಾಗಿದಾವೆ, ಎಲ್ಲವೂ ಕೊಂಬಾಗಿದಾವೆ.
ಎಲ್ಲ 10,000 ಮೇಲೆ ಹೆಚ್ಚು
ಸಾಕಾಣಿಕೆ ಮಾಡರಿ, ಚೆನ್ನಾಗಿದಾವ ಮರಿ.
ಕಮ್ಮಿ ಅಂದ್ರೆ 10,000 ಮೇಲೆ.
10,000 ಮೇಲೆ ಕಮ್ಮಿ ಅಂದ್ರು. ಅಣ್ಣ, ನಂಬರ್ ಹೇಳಿರ ಅಣ್ಣ ನಿಮ್ದು?
9902102320.
9902102320. ನಿಮ್ಮ ಹೆಸರು ಅಣ್ಣ?
ಈರಣ್ಣ.
ವೀರಣ್ಣ.
ಆ ಕಡೆ ಕೋಲಾರ, ಬಂಗಾರಪೇಟೆ, ಚಿನ್ನೂರು,
ಕೋಲಾರ, ಬಂಗಾರಪೇಟೆ, ಸಿನ್ನೂರು ಆ ಸೈಡು ಹೋಗ್ತೀರಾ?
ಅಕ್ಕಿರಾಂಪುರ ಜಾಸ್ತಿ ನಮ್ದು.
ಅಕ್ಕಿರಾಂಪುರ. ಯಾರನ್ನ ಫಾರಮ್ನರಿಗೆ ಒಂದು 50-100 ಬೇಕಂದ್ರೆ ಹಾಕ್ತೀರಾ? ನೋಡ್ರಿ, ಯಾರನ್ನ ಕೋಲಾರ, ಬಿಜಾಪುರ ಅಲ್ಲಣ್ಣ, ಬಿಜಾಪುರ ಸೈಡ್ ಮರಿ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ ಮರಿ? ಅಣ್ಣ, ಮರಿ ಏನ್ ರೇಟ್ ಹೇಳ್ತೀಯ?
ಅಣ್ಣ, 7.5.
7,500 ಒಂದು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಅಣ್ಣ, 7,000 ಬಂದ್ರೆ ಬರ್ತೀನಿ.
7,000 ಬಂದ್ರೆ ಬಿಟ್ಕೊಡ್ತೀರಾ? ವಾರ ವಾರ ಬರ್ತೀರಾ
ಹಾಂ, ಬರ್ತೀನಿ.
ಅಣ್ಣ? ತಾಂಡಿದ್ದ ಏನ್ ರೇಟಿಗೆ ಅದೀವ ಅಣ್ಣ?
7.5.
7,500 ಒಂದು. ಓ, ಇವತ್ತು ಜೋರಿದೆ ಸಂತೆ ಹಂಗಾರೆ. ನೋಡ್ರಿ, ಸಿರಾ ಮಾರ್ಕೆಟ್ ಇವತ್ತು ಬಹಳ ಜೋರಿದೆ. ನಾನು ಹೋದ ವಾರ 10 ವಾರ ಬಿಟ್ಟು ಬಂದಿದ್ದೆ, ಅಷ್ಟಿರ್ಲಿಲ್ಲ. ಬಹಳ ಜೋರಿದೆ, ಒಳ್ಳೊಳ್ಳೆ ಮರಿಗಳು ಬಂದಿದಾವೆ, ತೋರಿಸ್ತೀನಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೂ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ? ಹೇಳಣ್ಣ, ಇರ್ಲಿ ನನಗೊಂದ್ಸತಿ, ತಮ್ಮನಿಗೆ ಹೇಳು.
ಒಂದ್ ಕಡೆ
ಏ ಹಾಕಿದೀನಿ ಹೇಳು, ರೇಟ್ ಹೇಳು. 10.5. ಚೆನ್ನಾಗಿದಾವ ಮರಿ ಎಲ್ಲ, ಲೆಂತ್ ಇದಾವೆ ನೋಡಿ. ಬೀಸ್ ಎಷ್ಟು ಲೆಂತ್ ಇದೆ ಮರಿ, ಇದು ಫುಲ್ ಲೆಂತ್ ಇದೆ.
ಏನ್ ರೇಟ್ ಹೇಳ್ತೇನೆ ತಂದ?
10,500 ಹೇಳ್ತಿದ್ದಾರೆ. ಚೆನ್ನಾಗಿದಾವ ಮರಿಗಳು.
10.5.
ಹಾ, 10.5.
ನೋಡೋದು
ಮರಿ ಚೆನ್ನಾಗಿದೆ ಇದು.
ಮರಿ ಐತಣ್ಣ.
ಫಾರಮ್ನ ಸಾಕರಿಗೆ.
ಇದೆಂತದ್ದು ಇದು? ಜೋಡಿ ಇಡ್ಕ, ಜೋಡಿ ಇಡ್ಕ ಒಂದೇ.
ಎರಡೇ ರೇಟ್. ನೀನ್ ಎರಡು 13 ಒಳಗೆ.
21,000 ರೂಪಾಯಿ ಅಲ್ಲ, 13,000 ರೂಪಾಯಿ ಕೇಳ್ತಿದಾರೆ. 13,000,
13,000 ಒಳಗೆ ಕೇಳ್ತಾ ಇದ್ದೀವಿ.
13,000 ಒಳ ಕೇಳ್ತಾರೆ ಜೊತೆ.
ಹಾ, ಜೊತೆ ಒಂದು 8-8 ಕೆಜಿ ಮಾಂಸ ಆಗುತ್ತೆ. ಅದು ಮಾಂಸದ ಲೆಕ್ಕಾಚಾರ ಕೇಳ್ತಾ ಇದ್ದೀವಿ.
ಮಾಂಸದ ಲೆಕ್ಕಾಚಾರ ಕೇಳ್ತಿದ್ದೀರಾ.
ಹೇಳ್ತೀವಿ. ಯಾವ ಚಾನಲ್ ಅಣ್ಣ?
Chandravalli Express YouTube, Chitradurga. ಹಾ, ಇವು ಮರಿ ಪರವಾಗಿಲ್ಲ. ಏನ್ ರೇಟ್ ಹೇಳಿದ್ರಿ ಅಣ್ಣ ಮರಿ?
ಹಾ, ತಲೆ 8.5 ಅಂತ ಹೇಳ್ತೀನಿ.
8.5. ಅಣ್ಣ ಏನ್ ರೇಟ್ ಕೇಳ್ತಿದಾರೆ?
ಅಣ್ಣವ್ರು 2,000 ಕೇಳ್ತಾವ್ರೆ.
ಬರೀ 2,000. 8,500 ಮಲ್ಲ 2,000 ಕೇಳ್ತಿದಾರೆ.
ಊರಿಗೆ ಹೋಗಿ ಬರ್ತೀನಿ ನಾನು. ಕೀರ್ತಿ ಹೋದ್ರೆ ಇದ್ರ ಕೀರ್ತಿ ಹೋಗಿದ್ನ ಬಣ್ಣ ಇದ್ನ ಅಲ್ಲೇ.
ಅಣ್ಣ ಏನ್ ರೇಟ್ ಹೇಳ್ತೆ ಅಣ್ಣ ಮರಿನ?
6.5 7,000.
6.5, 7,000. ಇವೆಲ್ಲ 6.5ನಾ? ಇವು
8,000.
8,000 ಅವು.
ಹಾ, ಯಾವ್ದು ಹಿಡ್ಕೊಂಡ್ರೆ ಅದ್ರ ಮೇಲೆ ರೇಟ್.
ಹಾ ಹಾ. ವಾರ ವಾರ ಬರ್ತೀರಾ?
ಹಾ,
ಯಾವ ಊರಣ್ಣ?
ಮದ್ಗಿರಿ.
ಮಧುಗಿರಿ.
ಒಂದೆಲ್ಲಿ ಮಾರಕ
ಚೆನ್ನಾಗಿದೆ ಮರಿಗಳು, ಲೆಂತ್ ಇದಾವೆ ನೋಡ್ರಿ, ಪೂರ್ತಿ ಲೆಂತ್ ಇದೆ ಮರಿ. ಇವ್ರು ವಾರ ವಾರ ಬರ್ತಾರೆ ಸಿರಾಕಿ ಇವ್ರು, ಇಲ್ಲಿದಾರಲ್ಲ ಇವ್ರೆ. ಅಣ್ಣ ಏನ್ ರೇಟ್ ಹೇಳ್ತ ಅಣ್ಣ? 8,500 ಹೇಳಿದಾರೆ ನೋಡ್ರಿ, ಪೂರ್ತಿ ಲೆಂತ್ ಇದಾವ ಮರಿ.
ಏನ್ ರೇಟಿಗೆ ಅದೀವಣ್ಣ ಮರಿ? 16,000 ಜೊತೆ. ಚೆನ್ನಾಗಿದಾವ? ಸಾಕಾಕ ಸಾಕಾಕ? 16,000 ರೂಪಾಯಿ ಜೊತೆ. ಇವತ್ತು ಮಾರ್ಕೆಟ್ ಫುಲ್ ಬಿಸಿ ಐತೆ. ಏನ್ ರೇಟ್ ಹೇಳ್ದಣ್ಣ ಮರಿ?
ನೋಡಿ ಸ್ವಾಮಿ, 7,500, 8,000.
7,500, 8,000.
ಮರಿ ಇದ್ದಂಗಲ್ಲ.
ಮರಿ ಮರಿ ಇದ್ದಂಗೆ. ಇವರು ಅಷ್ಟೇ ವಾರ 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 ಬರ್ತೀರಲ್ಲ ಅಣ್ಣ? ವಾರ ವಾರ ಬರ್ತಾರೆ ಇವರು. 7,500, 8,000 ಹಂಗ ವಾರ ವಾರ ಬರ್ತಾರೆ. ನೋಡ್ಕೊಳ್ಳಿ ಇವ್ರೆ.
9.5, 10, 8,500 ಒಂದೊಂದು.
8,500 ಒಂದೊಂದು.
ಒಂದೊಂದು. ಹಾ, ಅವ್ರು 7.5, 7,000 ಕೇಳ್ತಿದ್ದಾರೆ,
7,500, 7,000 ಕೇಳ್ತಿದಾರೆ, ಕೊಡ್ತಿಲ್ಲ.
ಕೊಡ್ತಾ ಇಲ್ಲ.
ಅವ್ರ ಎದುರಿಗಿರಾರ
ಹಾ, ಅವ್ರು ಎದುರಿಗಿದ್ದಾರೆ.
ಅಣ್ಣ? ತಾಂಡಿದ್ದ ಕೊಡೋದ ಅಣ್ಣ? ಏನ್ ರೇಟ್ ಹೇಳ್ತೀರ ಅಣ್ಣ? 15,500 ಜೊತೆ. ಮರಿ ಚೆನ್ನಾಗಿದಾವೆ. ಕೊಳೆ ಆಗಿದಾವ ಅಂತ ಹೇಳಿ ಚೆನ್ನಾಗಿಲ್ಲ ಅನ್ಕೊಳಕ್ ಹೋಗ್ಬೇಡ್ರಿ. ಇವು ಬೆಳೀತಾ ಬೆಳೀತಾ ಚೆನ್ನಾಗ್ ಆಗ್ತಾವ ಮರಿ ಎರಡು. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ ಮರಿ? ಏನ್ ರೇಟ್ ಹೇಳ್ದೆ ಗುರು ಮರಿ?
ಎಷ್ಟು ಎಲ್ಲಾರ 7,000 ರೂಪಾಯಿ ಇದೆ.
ಹೇಳಣ್ಣ, ಅಷ್ಟೇ ಹೇಳಣ್ಣ. ಎಲ್ಲ ಆದ್ರೆ 7,000, ಒಂದೊಂದಾದ್ರೆ
7,000. ಒಂದೊಂದರ 7.5, 8,000, 8.5 ಹಿಂಗೆ.
7,500, 8,000, 8.5. ನೋಡ್ರಿ ಇವರು ಅಷ್ಟೇ ವಾರ ವಾರ ಬರ್ತಾರೆ, ವಾರ ವಾರ ಬರ್ತಾರೆ.
ವಾರ ವಾರ ಬರ್ತೀವಿ. ಎಷ್ಟು ಮರಿ ಬೇಕಾ ಹೇಳಿವಿ ಅಷ್ಟು ಮರಿ, 100 ಮರಿ ಬೇಕಾ 100 ಮರಿ ಕೊಡ್ತೀವಿ ನಾವು.
ಹಾ, ನಂಬರ್ ಹೇಳಿರಣ್ಣ. ಹಾ,
8217867996.
ಯಾವ ಊರಣ್ಣ?
ಒಂದು ಮಜ್ಜಿಗೆ ಹತ್ರ.
ಮಧುಗಿರಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ನಿಮ್ದಲ್ಲ, ಯಾರ್ದಣ್ಣ?
ಹಣ 13.5.
13,500. ಕೊಂಬಾಗಿದಾವೆ, ಒಂದ್ ತಲೆ ಕೊಂಬಾಗಿದಾವೆ ನೋಡ್ರಿ.
ತಲೆ.
ಹೌದು, ಕೆಂಗುರಿ ಇದಾವೆ, ವೈಟ್ ಇದಾವೆ, ಎಲ್ಲ ಲೆಂತ್ ಇದಾವೆ ಮರಿಗಳು ನೋಡ್ರಿ. ಇವತ್ತಂತೂ ಮಾರ್ಕೆಟ್ ಫುಲ್ ಬಿಸಿ ಐತಿ ಇವತ್ತು. ಇವರು ಅಷ್ಟೇ ವಾರ ವಾರ ಬರ್ತಾರೆ. ಇವರೇ ನೋಡ್ರಿ ಪಾರ್ಟಿ. ಇವು ಅಷ್ಟೇ ಮರಿ ಚೆನ್ನಾಗಿದಾವೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಹಾ, ಯಜಮಾನ್ರು ವಾರ ವಾರ ಬರ್ತಾರೆ ನೋಡ್ರಿ ಅವರು. ಹಾ ಅಣ್ಣ ಆರಾಮ? ಹಾ, 7,500 ಹೇಳ್ತಾ ಇದಾರೆ ನೋಡ್ರಿ. ಇವತ್ತಂತೂ ಮಾರ್ಕೆಟ್ ಫುಲ್ ಬಿಸಿ ಐತೆ. ಈ ವಾರ ಹೋದ್ ವಾರ 10 ವಾರ ಅಷ್ಟೇನಿರ್ಲಿಲ್ಲ, ಮರಿ ಲೆಂತ್ ಇದಾವೆ. ಏನಣ್ಣ ತಾಣಕ್ ಬಂದ್ರ? ಏನ್ ರೇಟ್ ಕೇಳ್ತಿದ್ದೀರಾ? ಐತಿ ಇವತ್ ಮಾರ್ಕೆಟ್ ಹಂಗೈತಿ, ಏನ್ ಮಾಡಕ್ಕಾಗಲ್ಲ, ಮಾರ್ಕೆಟ್ ಹಂಗೈತಿ ಇವತ್ತು.
7,500 ಅಣ್ಣ.
1 2 ಆದ್ರೆ 7,500.
ಹಾ,
ಎಲ್ಲ ಲಾಟೆ ಹಾಕೊಂಡು ಹೋದ್ರೆ 6,800 ರೂಪಾಯಿ.
ಓಕೆ ಓಕೆ. ಯಾವನ ಹೊಡ್ಕೊಂಡು 1 2 ಆದ್ರೆ 7,500 ಅಂತೆ, ಲಾಟ್ ಆದ್ರೆ 6,000 6,500 ಹಂಗ್ ಬಿಟ್ಕೊಡ್ತಾರೆ. ಚೆನ್ನಾಗಿದಾವ ಮರಿಗಳು. ಇವತ್ತಂತೂ ಸಿರಾ ಮಾರ್ಕೆಟ್ ಮಾತಾಡಂಗಿಲ್ಲ, ಅಷ್ಟು ಬಿಸಿ ಐತೆ ಅಣ್ಣ. ನಮಸ್ಕಾರ ಅಣ್ಣ, ಏನ್ ರೇಟ್ ಐತಿ ಅಣ್ಣ?
ಇದು 9.5.
ಎಲ್ಲ 9,500 ಅಣ್ಣ.
9,500.
ಚೆನ್ನಾಗಿದಾವ ಮರಿಗಳು ಇವು, ಮರಿ ಮಾತ್ರ ಸೂಪರ್ ಆಗಿದಾವೆ. ಏ ಅವಣ್ಣ ಬೇಡ, ಅಯ್ಯೋ ಬೇಡಪ್ಪ ಬೇಡ, ಆಮೇಲೆ ಅಕ್ಕ ಹಿಡ್ಕೊಂಡು ಓಡ್ಸ್ಕೊಂಡ್ ಬರ್ತದ ಅಷ್ಟೇ.
ಇಲ್ಲಿ ಬನ್ನಿ, ಹಂಗೆ ಇಲ್ಲಿ ಬನ್ನಿ, ಇನ್ನೊಂಚೂರು ಹತ್ರ ಬನ್ನಿ. ಫೋನ್ ನಂಬರ್ ಹೇಳ್ತೀನಿ ಬನ್ನಿ.
11,000 ಕೊಡ್ತೀರಾ? 11,000 ಕೊಡ್ತೀರಾ? 11,000 ಕೊಡ್ತೀರಾ?
10,000 ರೂಪಾಯಿಗೆ ನೋಡ್ರಿ ವ್ಯಾಪಾರ ಆಗ್ತೈತೆ.
ಸರ್ ನೋಡಿ ಸರ್, ಸಿರಾ ನಾಟಿ ಮರಿ, ಫುಲ್ ಪ್ಯೂರ್ ನಾಟಿ ಮರಿ ಸರ್ ಅದು.
ನಾಟಿ ಮರಿನಾ? ಹಾ,
ರೇಟ್ 9.5 ಹೇಳ್ತೀನಿ, 8.5 ಬಂದ್ರೆ ಕೊಡ್ತೀನಿ ಸರ್.
9,500 ಒಂದ್ ಹೇಳ್ತೀರಾ?
ಒಂದಕ್ಕೆ 9.5, 8.5 ಬಂದ್ರೆ ಕೊಡ್ತೀನಿ.
ಹಾ, 8.5 ಬಂದ್ರೆ ಕೊಡ್ತೀರಾ?
ಓಕೆ ಸರ್, ಪ್ಯೂರ್ ನಾಟಿ ಮರಿ.
ಇವರು ಅಷ್ಟೇ ವಾರ ವಾರ ಬರ್ತಾರೆ, ಪ್ರತಿ ವಾರ ಬರ್ತಾರೆ.
ಪ್ರತಿ ವಾರ ಬರ್ತೀನಿ ಸರ್ ನಾನು.
ಅಣ್ಣ ನಂಬರ್ ಹೇಳಿರಣ್ಣ.
9880649941.
ಚೆನ್ನಾಗಿದಾವ ಮರಿ, ಲೆಂತ್ ಇದಾವೆ, ಸೂಪರ್ ಇದಾವೆ.
ಸೂಪರ್ ಇದೆ ಸರ್. ಸರ್ ಒಂದು 30-35 ಐತೆ ಸರ್ ಇದು.
ಇವತ್ತು ಮಾರ್ಕೆಟ್ ಅಂತೂ ಫುಲ್ ಬಿಸಿ ಐತೆ.
Okay sir, okay sir.
ಇವತ್ತು ಮಾತ್ರ ಮಾರ್ಕೆಟ್ ಫುಲ್ ಬಿಸಿ ಐತೆ. ಇವೆಲ್ಲ ಒಂದ್ ಸ್ವಲ್ಪ ನೋಡ್ರಿ, ಮಾಲ್ದಲ್ಲೇ ಇದಾರೆ. ಏನ್ ರೇಟಿಗೆ ಆಯ್ತು ಅಣ್ಣ ಅದ್ ಮರಿ?
6,300.
6,300.
6,300 ಕೇಳ್ತಾರ, ನಾವು ಕೊಟ್ಟಿಲ್ಲ.
ಕೊಟ್ಟಿಲ್ಲ ಇನ್ನ. ಏನ್ ರೇಟ್ ಹೇಳ್ತಿದೀಯಾ?
7.5 ಹಾಕ್ತಾವ್ರಿ.
7.5 ಹೇಳ್ತಿದ್ದಾರೆ. 7.5 ಹೇಳಿದರೆ 6,300 ಆದ್ರೂ ಕೊಡ್ತಾ ಇಲ್ಲ ಮರಿಗಳನ್ನ.
ಇಲ್ಲ.
ನೀವೇ ಸಸ್ತಾ.
ಕೊಡ್ತೀಯಾ?
<laughs> ಅಣ್ಣ ಏಕ್ದಮ್ ಒಂದೇ ಏಟ್ ಹೊಡೆದಿದ್ದು, ದುಡ್ಡು ಹೋದ್ರೆ ಹೋಗುತ್ತೆ, ಬಂದ್ರೆ ಬರುತ್ತೆ ಅಂತ.
ಹೆಂಗಾಕಂಜಣ?
ಹಾ, ಏನ್ ರೇಟ್ ಹೇಳಿದ್ರಣ್ಣ ಮರಿ?
7.5 ಹೇಳಿದೀವಿ ನೋಡೋಣ.
ಏನ್ ರೇಟಿಗೆ ಕೇಳ್ತಿದಾರೆ?
6,000 ಕೇಳ್ತಾ ಇದ್ದಾರೆ.
6,000 ಕೇಳ್ತಿದಾರೆ. 7.5 ಹೇಳಿದ್ರೆ 6,000 ಕೇಳ್ತಿದಾರೆ. ಏನ್ ರೇಟಿಗೆ ಬಿಟ್ಕೊಡ್ಬೇಕಂತ ಇದ್ದೀರಾ?
6.5, 6,800 ಬಂದ್ರೆ ಬಿಟ್ಕೊಡ್ತೀವಿ.
6.5, 6,800 ಹಂಗಾದ್ರೆ ಬಿಟ್ಕೊಡ್ತಾರಂತೆ. ಮರಿನೂ ಚೆನ್ನಾಗಿದಾವೆ. ಏನ್ ಸಿರಾ ಮಾರ್ಕೆಟ್ ನ ಮರಿಗಳು ಏನ್ ಜರಿಯಂಗಿಲ್ಲ, ಮರಿ ಬಹಳ ಚೆನ್ನಾಗಿರೋವೇ ಬರ್ತಾವೆ. ಯೂಟ್ಯೂಬ್ ಅಣ್ಣ, ಏನ್ ರೇಟ್ ಹೇಳ್ತೀಯ ಅಣ್ಣ ಎರಡು ಮರಿ?
ಇವನಪ್ಪ 16 ಹೇಳಿದ್ನಪ್ಪ.
ಹಾ, 16,000 ರೂಪಾಯಿ ಹೇಳಿದ್ರಿ. ಜೊತೆ ಏನೇನ್ ರೇಟಿಗೆ ಕೇಳಿದ್ರು ಜನ? ಜನ ಏನ್ ರೇಟಿಗೆ ಕೇಳಿದ್ರು?
15 ಕೇಳಿದ್ರು, 7.5.
15 ಕೇಳಿದಾರೆ. ಚೆನ್ನಾಗಿದಾವ ಮರಿ.
ನಾವು 16, 8.5 ಹಂಗೆ ಹೇಳಿ 16 ಕೊಡಂತ.
8.5 ಹಂಗ ಒಂದ್ ಹೇಳಿ, ಎರಡಕ್ಕಾದ್ರೆ 16. ಯಾವ ಊರಣ್ಣ?
ನಮ್ದ ಇಲ್ಲ ಅಲ್ಲಿ.
ಅಣ್ಣಾರ್ ಚೆಕ್ ಮಾಡ್ತಾ ಇದಾರೆ. ಏನ್ ರೇಟ್ ಹೇಳಿದ್ರಣ್ಣ? 7,500 ಹೇಳಿದ್ರಿ.
ಹೇಳ್ತಾನೆ ಆರೊಳಗೆ ಒಂದು ಮಾತು ಹೇಳಂಗಿಲ್ಲ ಬಿಡು. ಒಪ್ಕೊ ಮರಿ ಹಿಡ್ಕೊಂತೀವಿ.
ಯೂಟ್ಯೂಬ್
ಯೂಟ್ಯೂಬ್ ಏನೈತೆ?
ವಾರ ವಾರ ಅಪ್ಡೇಟ್ ಕೊಡೋದು ಏನ್ ರೇಟ್ ನಡೀತೈತೆ ಮಾರ್ಕೆಟ್ ಅಂತ.
ಬೇಕಪ್ಪ,
ಯಾಕ್ರೆ ಯಜಮಾನ್ರೆ ಒಂದ್ ಕೊಡಲ್ಲ? ಯಾಕೆ ಕೊಡಲ್ಲ? ಹಾ, ಒಂದ್ ಕೊಟ್ರೆ ಮಾರಕ್ಕಲ್ಲ.
ಬೇಕಪ್ಪ, ಒಂದು ಹಾಕ್ಸ್ಕೊಳ್ಳೋದ್ರಿಂದ ಒಂದ್ರ ಮರ್ಯಾದ ಒಂದು
ಹಾ, ಬೇಕಾದ ಹಾರ್ಸ್ಕೊಂಡ್ರೆ ಕೊಡಲ್ಲ, ಅಷ್ಟು ಸಾರ ಸೆಟ್ ಕೊಟ್ಬಿಡ್ತೀರಾ. ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ? ಸಾರ ಸೆಟ್ ಹೇಳಿ.
10.5.
ಒಂದ್ 10.5, ಒಂದ್ 10,500 ಹೇಳ್ತಿದಾರೆ. ವಾರ ವಾರ ಬರ್ತೀರಲ್ಲ. ಚೆನ್ನಾಗಿದಾವ ಮರಿ, ಲೆಂತ್ ಇದಾವ ಮರಿ, ಏನ್ ಇಂಜರಿ ಹಂಗಿಲ್ಲ.
ಏನ್ ಸ್ವಾಮಿ ವಿಡಿಯೋ ಮಾಡ್ಕೊಂತೀಯ?
ಯೂಟ್ಯೂಬಿಗೆ, ಯೂಟ್ಯೂಬ್. ಅಣ್ಣ ಏನ್ ರೇಟ್ ಹೇಳಿದ್ರ ಅಣ್ಣ ಮರಿನ?
7,500 ರೂಪಾಯಿ ಒಂದೊಂದು ಮರಿ.
ಒಂದೊಂದ್ ಮರಿ 7,500.
ಒಂದೊಂದು ಮರಿ 7,500.
ಎಷ್ಟು ಬೇಕಣ್ಣ?
ಕೇಳಿದ್ವು ಅಣ್ಣ ಯೂಟ್ಯೂಬ್ನವರು.
ಹಾ ಕೇಳು.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಒಂದು 6,800 ಹಂಗೆ ಬಂದ್ರೆ ಬಿಟ್ಟು ಕೊಡ್ತೀವಿ.
6,800 ಹಂಗ್ ಬಂದ್ರೆ ಬಿಟ್ಕೊಡ್ತೀರಾ? ಮರಿ ಕೊಡ್ಸಾರ ನೀವು?
ಮರಿ ಕೊಡ್ಸರ್ ನಾವು.
ಇದು ಸಿರಾ ಮಾರ್ಕೆಟ್ನಾಗೆ ಇರ್ತೀರಾ?
ಸಿರಾ ಮಾರ್ಕೆಟ್, ಚಿತ್ರದುರ್ಗ, ಹೊಸದುರ್ಗ, ಹಿರಿಯೂರು ಎಲ್ಲ ಇರ್ತೀವಿ.
ಹಾ, ಚಿತ್ರದುರ್ಗ. ಹೇಳಿ ಅಣ್ಣ, ನಂಬರ್ ಹೇಳಿರಣ್ಣ.
9611977342.
ಯಾರನ್ನ ಮರಿ ಬೇಕಾದ್ರೆ ಮಾರ್ಕೆಟ್ನಾಗೆ ಕಾಂಟ್ಯಾಕ್ಟ್ ಮಾಡಿ. 3 ಮಾರ್ಕೆಟ್ ಬರ್ತಾರೆ, ಚಿತ್ರದುರ್ಗ, ಹೊಸದುರ್ಗ, ಸಿರಾ.
ಸರಿ ಸರಿ.
ಸಿರಾ.
ಹಿರಿಯೂರು ಹೋಗ್ತೀರಾ?
ಹಿರಿಯೂರು.
ಹಾ, ಹಿರಿಯೂರು.
ಹಿರಿಯೂರು ಹೋಗ್ತಾರಂತೆ, ಕಾಂಟ್ಯಾಕ್ಟ್ ಮಾಡ್ರಿ ಅಣ್ಣಾರ್ನ.
ಹಿಂಗ್ ಮಾಡೋ ಕಡೆ ನಿಮಗೆಲ್ಲ ದುಡ್ಡು ಕೊಟ್ರೆ ನಾನು.
ಏನ್ರಣ್ಣ ವ್ಯಾಪಾರ ಆಗಿರೋದಾ? ಏನ್ ರೇಟಿಗೆ ಅದು ಅಣ್ಣ? ನೀವೇ ಕೊಡ್ಸಿರೋದಾ?
ನಾವೇ ಕೊಡ್ತೀವಿ.
ಏನ್ ರೇಟಿಗೆ ಕೊಡ್ಸಿದ್ರಿ?
6.5 ಕೊಡ್ಸಿ
6,500. ಆಯ್ತು, ಆಗ್ಬೋದು. 6,500ಕ್ಕೆ ತಗೋಬೋದು ಮರಿ.
ಯಾವ್ದ ಮರಿ?
ಚೆನ್ನಾಗಿದಾವ ಮರಿ ನೋಡಿ. 6,500ಕ್ಕೆ ಅವಲ್ಲೇ ಮಾತಾಡಿರಲ್ಲ, ಅವರೇ ಕೊಡ್ಸಿರೋದು. ಹೊಸದುರ್ಗ, ಚಿತ್ರದುರ್ಗ, ಸಿರಾ ಮಾರ್ಕೆಟ್ನಾಗೆ ಅಂತ ಹೇಳಿದ್ನಲ್ಲ, ದಲ್ಲಾಳಿ ಅವರೇ ಕೊಡ್ಸಿರೋದು. ಏನ್ ರೇಟ್ ಹೇಳ್ತೀರ ಅಣ್ಣ ಎರಡು ಮರಿ? ಏನ್ ರೇಟ್ ಹೇಳ್ತೀರಾ?
ನಿಮ್ದು ಯಾವ್ದು?
7,500 ಒಂದು. 7,500 ಒಂದು ಹೇಳ್ತಿದಾರೆ ಮರಿ.
ಯಾವ ಚಾನಲ್ ನಿಮ್ದು?
Chandravalli Express.
Chandravalli Express.
ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
20,000 ಹೇಳ್ತೀನಿ.
ಜೊತೆ 20,000. ಮಾರ್ಕೆಟ್ ಬಿಸಿ ಐತೆ ಅಂತ ಹೇಳ್ತಿದೀಯ ಹೆಂಗೆ?
ಮಾರ್ಕೆಟ್ ಬಿಸಿ ಇರುತ್ತೆ ಹೇಳ್ತಾ ಇದ್ದೀನಿ.
ಹಾ, 20,000 ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ.
ಗೊತ್ತು, 8.5 ಹೇಳಿಲ್ಲ ಅಂತ.
ಇಲ್ಲ ಇದಾವ್ ನೋಡ್ರಿ ನಮ್ಮ ಕರೆ ಮರಿ.
ನೋಡೋಣ ಹೆಣ್ಮರಿ.
ಹೆಣ್ಮರಿನಾ ನೋಡ್ರಪ್ಪ, ಇದೊಂದು ಹೆಣ್ಮರಿ ಐತೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಹೆಣ್ಮರಿ? ಏನ್ ರೇಟ್ ಹೇಳ್ತೀಯ ಹೇಳು? 4,500 ಹೇಳ್ತಿದಾರೆ.
ಹೇಳಿ ಕೊಡ್ತೀನಿ ಎಂಟು.
ವಾರ ವಾರ ತಗೊಂಬರ್ತೀರಾ? ವಾರ ವಾರ ತರ್ತೀರಾ? ನೋಡ್ರಿ ಕರೆ ಮರಿ ಇದಾವೆ, ಲೆಂತ್ ಇರೋ ಮರಿ ಇದಾವೆ, ಪೂರ್ತಿ ಲೆಂತ್ ಇದಾವೆ. ಏನ್ ರೇಟ್ ಹೇಳ್ತೀರಣ್ಣ? ಚೆನ್ನಾಗಿದಾವ ಮರಿ, ನಾಲ್ಕಂತೂ ಫುಲ್ ಚೆನ್ನಾಗಿದಾವೆ.
ಏ ಇರ್ಲಿ ಇರ್ಲಿ ಹೋಗು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
7800 ಹೇಳಿಲ್ಲ ಅಣ್ಣ.
7800 ಒಂದ್ ಮರಿ.
ಒಂದು ಮರಿ.
ಸಾರ ಸಟ್ಟು ಆದ್ರೆ?
ಹಾ,
ಸಾರ ಸಟ್ ಆದ್ರೆ
ಕೊಡ್ತಾಣ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಹಾ ನೋಡ್ರಿ, ವಾರ ವಾರ ಬರ್ತಾರೆ ಇವರು ಸಿರಾ ಮಾರ್ಕೆಟಿಗೆ, ವಾರ ವಾರ ಬರ್ತಾರೆ, ನೋಡಿದೀನಿ, ವಾರ ವಾರ ಬರ್ತಾರೆ. ಚೆನ್ನಾಗಿದಾವ ಮರಿ ಸಾಕರಿ. ನೋಡ್ರಿ, ಇವು ಮರಿ ಚೆನ್ನಾಗಿದಾವ. ಏನ್ ಸಿರಾ ಮಾರ್ಕೆಟ್ ನ ಮರಿ ಜರಿಯಂಗಿಲ್ಲ, ಮರಿ ಚೆನ್ನಾಗಿರಾವೇ ಬರ್ತಾವೆ.
ಏನಿಲ್ಲ 100 ರೂಪಾಯಿ ಬಿಟ್ಕೊಡು. ಹೇಳು, ನೀನ್ ಹೇಳು. 8 ಒಳಗಡೆ ವ್ಯಾಪಾರ ಹೇಳ್ಕೊಂಬ.
ಎಳೆ ಮರಿ ಕೇಳ್ದಂಗೆ ಯಾತ ಕೇಳ್ತಿ?
ಹೇಳಪ್ಪ, 8 ಒಳಗಡೆ ಹೇಳ್ಕೊಂಬ.
ಎಳೆ ಮರಿ ಕುಡಿ, ಇವನ್ನೆಲ್ಲ 8-8 ಸಾವಿರದ ಮರಿ ಕೊಟ್ರಿ, ನೀನ್ ವ್ಯಾಪಾರ ಮಾಡ್ತೀನಿ?
11.5 ಹೇಳಿದ್ರು, ಅವ್ರು 8.5 ಕೇಳ್ತಾ ಇದಾರೆ ಅಣ್ಣ.
11.5 ಅಲ್ಲ ಅಣ್ಣ, 9.5.
ಓ ಸಾರಿ ಸಾರಿ, 9.5 ಹೇಳಿದ್ರು,
9.5 ನಾವು 9.5 ವ್ಯಾಪಾರ, 8 ಒಳಗಡೆ ವ್ಯಾಪಾರ ಕೇಳಿದ್ವಿ.
9.5 ಹೇಳ್ತಾ ಇದೀವಿ, ಅವ್ರು 8 ಒಳಗೆ ಕೇಳ್ತದಾರೆ.
9.5 ಹೇಳಿದ್ರೆ 8.5 ಒಳಗ್ ಕೇಳ್ತಾ ಇದಾರೆ.
8.5 ಕೇಳ್ತಾ ಇದೀವಿ ಸರ್, ಕೊಡ್ತಾ ಇಲ್ಲ ಬರೀ.
ಕೇಳ್ರಿ ಗೌಡ್ರೆ.
ಮರಿ ಚೆನ್ನಾಗಿದಾವೆ.
ಕುಡಿಯ ಮರಿ ಕೇಳ್ದಂಗೆ ಕೇಳ್ಬೇಡ. ಅಮ್ಮ, ನಿನಗಷ್ಟೇ ವ್ಯಾಪಾರ ಕೇಳು, ಬಿಟ್ರೆ ವ್ಯಾಪಾರ ಕೊಡ್ತೀನಿ. ನಾನ್ ನಡೆದು ಆಯ್ತದ, ಮತ್ತೆ ವ್ಯಾಪಾರ ಕೇಳು.
ಗೊತ್ತು ನನಗೆ, ಅದು ಗೊತ್ತು ನನಗೆ ಬಿಡು.
ಲಕ್ಷ್ಮಣ 10 ರೂಪಾಯಿ ಕೊಡ್ಬೇಡ, ಹೊಡ್ಕೊಂಡ ಮರಿ ಕೊಡ್ತೀನಿ ನಿನಗೆ. ಬೆಲೆ ಕೊಟ್ಟ ಬೆಲೆ ಕೊಡು.
ಮಾಮ ಒಳಗಾಗುತ್ತೆ ಹೇಳಲ್ಲ ವ್ಯಾಪಾರ, 8 ಒಳಗಾಗುತ್ತೆ.
ಏ ಸುಮ್ಮನೆ ವ್ಯಾಪಾರ ಕೇಳು.
ಬೇಡ, ನಮ್ಮರೇ ಕೊಡು, ಯಾರು ಕೊಡೋದು
ಲಕ್ಷ್ಮಣ ಕೊಡ್ತೀನಿ ನಾನು, ನಿಮ್ಮನೆ, ನಾನು ಗಂಡರನ್ನಲ್ಲ, ನಿಮ್ಮನೆ ಅಂತ ಕೇಳು.
ಇಲ್ಲ ಯೂಟ್ಯೂಬಿಗೆ.
ಬರೋಣ. ಹಗ್ಗ ಹಾಕಿ.
ಅಣ್ಣ ವ್ಯಾಪಾರ ಆದ್ವಾ? ಏನ್ ರೇಟಿಗೆ ಆದ್ವು ಅಣ್ಣ? 7,000ಕ್ಕೆ. ಯಾರವ ಅಣ್ಣ? ಅವ್ರವ? ಇವ್ರವ? ಇವ್ರು ವಾರ ವಾರ ಬರ್ತಾರ ನೋಡ್ರಿ ಮಾರ್ಕೆಟಿಗೆ. 7,000ಕ್ಕೆ ವ್ಯಾಪಾರ ಆಗ್ಯದಾವ ಮರಿ.
ನೀವೇ ಯೂಟ್ಯೂಬ್ ಮೇಲೆ ಏನ್ ಕಲ್ತಿದೆ ಎಲ್ಲ ಪರಿಸ್ಥಿತಿ ಏನ್ ಕಲ್ತ
ಹಾ, ಯೂಟ್ಯೂಬ್ನರ್ರಿ. ಆ ಏನಿಲ್ಲ, ಜನ ಕೇಳ್ತಿರ್ತಾರ ವಾರ ವಾರ ಮಾರ್ಕೆಟ್ ವಿಡಿಯೋ ಮಾಡ್ರಣ ಅಂತ. ಏನ್ ಬರ್ತದ ಒಂದ್ ಸ್ವಲ್ಪ ಹೊಟ್ಟೆಪಾಡಿಗೆ.
ಅಲ್ಲ, ನಿಮ್ಗೆ TRP ಬೇಕಲ್ಲಪ್ಪ ನೀವು.
ಯಾವ TV?
YouTube channel.
YouTube channel.
ಸಾಕು ನೋಡ್ತೀವಿ ಆಲೆ, ನೀವೇನ್ ಹೇಳ್ಬೇಡ್ರಿ. ಅಯ್ಯೋ, ಹಾಲು ಕುಡಿ ಕುರಿ ಮೇಯಿಸ್ಬೇಕು ಅವು. ಹಾ, ಅವೇನಕ್ಕೆ ಬರ್ತವೆ?
ಏನ್ ರೇಟ್ ಹೇಳಿದ್ರಣ್ಣ ಮರಿ? 10,500 ಒಂದು. 10,500 ರೂಪಾಯಿ ರೇಟ್ ಹೇಳ್ತಿದ್ದಾರೆ.